ನಮಸ್ಕಾರ ಸ್ನೇಹಿತರೆ, ತುಂಬ ದಿನಗಳ ಆದಮೇಲೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಒಂದು ಪುಟ್ಟ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನೋಡಿ, ಇವತ್ತು ನಾನೊಂದು ಕೆಸುವಿನ ಸೊಪ್ಪಿನ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದು ಮಲೆನಾಡಿನಲ್ಲಿ ಜಾಸ್ತಿ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬಹುದು. ನಾನಿವತ್ತು ಕೆಸುವಿನ ಸೊಪ್ಪಿನ ಪತ್ರೊಡೆ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಇವತ್ತು ಎರಡು ಥರ ಪತ್ರೊಡೆ ಮಾಡ್ತಾ ಇದ್ದೀನಿ. ಇದು ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಹಾಲ್ಗೆಸ. ಇದು ನೋಡಿ, ಇದು ಕಾಡು ಕೆಸ. ಕೆಸುವಿನ ಸೊಪ್ಪಲ್ಲಿ ಮೂರ್ನಾಲ್ಕು ಥರ ಇರುತ್ತೆ. ಇದು ಅಡಿಕೆ ತೋಟದಲ್ಲಿ ಬೆಳೆಯುವಂಥ ಕಾಡು ಕೆಸ, ಅವಾಗ ತೋರಿಸಿದ ಹಾಲ್ಗೆಸ, ಮತ್ತಿನ್ನೊಂದು ಮರದಲ್ಲಿ ಆಗುತ್ತೆ, ಮರದಲ್ಲಿ ಹಮ್ಮಿಕೊಂಡಿರುತ್ತೆ ಬಳ್ಳಿ, ಮರಗೆಸ ಅಂತ. ನೋಡಿ, ನಾನು ಈ ಕೆಸುವಿನ ಸೊಪ್ಪನ್ನ ದಂಟೆಲ್ಲ ತೆಗೆದ್ಬಿಟ್ಟು ಚೊಕ್ಕ ಮಾಡಿ ನೀರಲ್ಲಿ ತೊಳೆದು ಚೊಕ್ಕ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಥರ ಪತ್ರೊಡೆ ಮಾಡೋದ್ರಿಂದ ಒಂದು ಹಾಲ್ಗೆಸ ತೊಗೊಂಡಿದ್ದೀನಿ, ಒಂದು ಅಡಿಕೆ ತೋಟದಲ್ಲಿ ಬೆಳೆಯುವಂಥ ಕಾಡು ಕೆಸ ತೊಗೊಂಡಿದ್ದೀನಿ. ಇದರಿಂದ ಪತ್ರೊಡೆ ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ನಾನು ಇದರಲ್ಲಿ 2 ಲೋಟ ಅಕ್ಕಿ, ಅಂದರೆ ಒಂದು ಅರ್ಧ ಕೆಜಿ ಆಗೋಷ್ಟು ಅಕ್ಕಿನ ಒಂದು ದೊಡ್ಡ ಪಾತ್ರೆಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು 4ರಿಂದ 5 ತಾಸು ಇದನ್ನು ನೆನೆ ಹಾಕಬೇಕು. ಸಂಜೆ ಪತ್ರೊಡೆ ಮಾಡೋದಾದರೆ ಬೆಳಗ್ಗೆ ನೆನೆ ಹಾಕಬೇಕು. ನಾಳೆ ಬೆಳಗ್ಗೆ ಪತ್ರೊಡೆ ಮಾಡೋದಾದರೆ ಮಧ್ಯಾಹ್ನ ನೆನೆ ಹಾಕಿ ರಾತ್ರಿ ರುಬ್ಬಿಟ್ಕೊಂಡ್ರೆ ಒಳ್ಳೆಯದು. ರಾತ್ರಿ ರುಬ್ಬಿಟ್ಕೊಂಡ್ರೂ ಬರುತ್ತೆ, ಇಲ್ಲ ತಕ್ಷಣ ರುಬ್ಬಿ ತಕ್ಷಣ ಇಮಿಡಿಯೇಟಾಗಿ ಮಾಡಿದ್ರೂ ಬರುತ್ತೆ. ನೋಡಿ, ಒಂದು ಥರ ಪತ್ರೊಡೆ ಮಾಡಲಿಕ್ಕೆ ನಾನು ಸೊಪ್ಪನ್ನು ಸಣ್ಣ ಹೆಚ್ಚಿಕೊಂಡಿದ್ದೀನಿ. ಇನ್ನೊಂದು ಥರ ಮಾಡಲಿಕ್ಕೆ ಸೊಪ್ಪು ಹೆಚ್ಚೋದು ಬೇಕಾಗಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಮಾಡೋಕ್ಕೆ ಕಷ್ಟ ಅನಿಸಿರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಬೇಕಾಗಿರೋ ಐಟಮ್ಸು ಧನಿಯಾ ಒಂದು ಬೌಲ್ ತೊಗೊಂಡಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ 2 ಮುಷ್ಟಿ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಜಾಸ್ತಿನೇ ಬೇಕು ಇದಕ್ಕೆ, ಉಪ್ಪು ಹುಳಿ ಎಲ್ಲ. ಖಾರದ ಪುಡಿ ರುಚಿಗೆ ತಕ್ಕಷ್ಟು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನಾನು ಹೇಳ್ದಂಗೆ ಹುಳಿ ಮತ್ತು ಉಪ್ಪು ಇದಕ್ಕೆ ಜಾಸ್ತಿ ಬೇಕು. ಜೊತೆಗೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ 2-2 ಸ್ಪೂನ್ ತೊಗೊಂಡಿದ್ದೀನಿ. ಮೆಂತೆ 1 ಸ್ಪೂನ್ 1ರಿಂದ 1.5 ಸ್ಪೂನ್ ತೊಗೊಂಡಿದ್ದೀನಿ. ಜೀರಿಗೆ 1-2 ಸ್ಪೂನ್ ತೊಗೊಂಡಿದ್ದೀನಿ. ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಬೇಕು ಅದು ಪತ್ರೊಡೆಗೆ. Then ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ಇಷ್ಟು ಬಳಸ್ಬಿಟ್ಟು ನಿಮಗೆ ನೋಡಿ ಸೊಪ್ಪು ಆಲ್ರೆಡಿ ಹೆಚ್ಕೊಂಡಿದ್ದೀನಿ. ಇಷ್ಟು ಬಳಸ್ಬಿಟ್ಟು ಎರಡು ಥರ ಪತ್ರೊಡೆ ಮಾಡೋದು ಹೇಗೆ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಮೊದಲಿಗೆ ಒಂದು ಬಾಣಲೆಯಲ್ಲಿ ನಾನು ಧನಿಯಾ ಹಾಕ್ಕೊಂಡಿದ್ದೀನಿ, ಜೊತೆಗೆ ಜೀರಿಗೆ ಕೂಡ ಹಾಕ್ಕೊಳ್ತೀನಿ, ಮತ್ತು ಜೊತೆಗೆ ಮೆಂತೆ ಕೂಡ ಹಾಕ್ಕೊಳ್ತೀನಿ. ಇದಿಷ್ಟು ನಾನು ಎಣ್ಣೆ ಹಾಕದೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದರೆ ಒಂಥರ ಅಡ್ಡ ಸ್ಮೆಲ್ ಬರುತ್ತೆ, ಅದಕ್ಕೆ ನಾನು ಎಣ್ಣೆ ಹಾಕಿಲ್ಲ. ಹಾಗೆ ನೋಡಿ, ಇಷ್ಟು ಫ್ರೈ ಆದರೆ ಸಾಕು, ಒಂದು 10ರಿಂದ 15 ನಿಮಿಷ ಫ್ರೈ ಆದರೆ ಸಾಕು. ಅದನ್ನು ಬದಿಗೆ ತೆಗೆದಿಟ್ಕೊಂಡು ನಂತರ ಅದೇ ಬಾಣಲೆಗೆ ನಾನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇವೆರಡನ್ನೂ ಎಣ್ಣೆ ಹಾಕ್ಕೊಳ್ದೇ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, 10 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಮತ್ತು ಅದನ್ನು ಬೇರೆ ಎತ್ತಿಟ್ಕೊಂಡು ಅದೇ ಬಾಂಡಿಗೆ ಕರಿಬೇವಿನ ಸೊಪ್ಪು ಒಂದು ಮುಷ್ಟಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಅಕ್ಕಿ ನೆನೆಸಿದ್ದು ನಾನು ಚೊಕ್ಕ ಮಾಡಿ ತೊಳೆದು ನೀರು ಬಸಿದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 2 ಮುಷ್ಟಿ ತೆಂಗಿನ ತುರಿಯನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ಇದಕ್ಕೆ ನಾವು 3ರಿಂದ 4 ಸ್ಪೂನ್ ಅಚ್ಕಾರದ ಪುಡಿ ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ, ಇದು ನಾನು ಫ್ರೈ ಮಾಡಿದ್ನಲ್ಲ ಧನಿಯಾ ಪೌಡ್ರ್, ಅದು ಆ ಪೌಡ್ರನ್ನ ನಾನು ಹಿಟ್ಟಿಗೆ ಹಾಕ್ಕೊಳ್ತೀನಿ.
ಇದರಲ್ಲಿ ನಾನು ಈ ಹಿಟ್ಟನ್ನು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಹಿಟ್ಟು ಸೊಪ್ಪಿಗೆ ಹಾಕಬೇಕು, ಇನ್ನೊಂದು ಹಿಟ್ಟು ನೋಡಿ ಹೀಗೆ ಎಲೆಗೆ ಹಚ್ಚಬೇಕು. ಮಸಾಲೆ ಪೌಡ್ರು ಎಲ್ಲ ಹಾಕಿ ನುಣ್ಣಗೆ ಮಿಕ್ಸ್ ಮಾಡಿ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕೋದು. ನೋಡಿ, ಸೊಪ್ಪಿಗೆ ಸ್ವಲ್ಪ ಹಿಟ್ಟು ಹಾಕಿದ್ದೀನಿ, ಇನ್ನು ಸ್ವಲ್ಪ ಹಿಟ್ಟು ನಾನು ಎಲೆಗೆ ಹೀಗೆ ಹಚ್ಕೋತಾ ಇದ್ದೀನಿ. ಹೀಗೆ ಎಲೆನ ಕೌಂಚ್ಬಿಟ್ಟು ಒಂದ್ರ ಮೇಲೆ ಒಂದು ಒಂದು 3ರಿಂದ 4 ಎಲೆ ಇಟ್ಬಿಟ್ಟು ಆ ಹಿಟ್ಟನ್ನು ತೆಳ್ಳಗೆ ಹಚ್ಚಬೇಕು. ದಪ್ಪ ಹಚ್ಚಕ್ಕೆ ಹೋಗಬಾರ್ದು, ರೋಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗೆ ತೆಳ್ಳಗೆ ಹಚ್ಕೋಬೇಕು. ನೋಡಿ, ಹೀಗೆ ಇನ್ನೊಂದು ಫಸ್ಟು ದೊಡ್ಡೆಲೆ ತೊಗೊಳ್ಬೇಕು, ಅದರಂತ ಸ್ವಲ್ಪ ಚಿಕ್ಕದು ಸ್ವಲ್ಪ ಚಿಕ್ಕದು ತೊಗೋಬೇಕು. ನೋಡಿ, ನಾನು ಹಿಟ್ಟು ಕಲಸಿದ್ನಲ್ವಾ ಸೊಪ್ಪು ಹಿಟ್ಟು, ಅದನ್ನು ಇಡ್ಲಿ ಪಾತ್ರೆಯಲ್ಲಿ ಹೀಗೆ ಇಟ್ಕೊಂಡಿದ್ದೀನಿ. ಮತ್ತು ರೋಲ್ ಕೂಡ ಮಡಚಿ ಇಟ್ಟಿದ್ದೀನಿ. ಇದನ್ನು ಇಡ್ಲಿ ಪಾತ್ರೆಯಲ್ಲಿ 1 ಗಂಟೆಗಳ ಕಾಲ ಬೇಯಿಸಬೇಕು. ಬೇಯಿಸಿ ನಾನು ಫುಲ್ ತಣಿಬೇಕಿದು. ತಣಿಯೋಕ್ಕೆ ಒಂದು ದೊಡ್ಡ ಬೌಲಿಗೆ ತೆಗೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಫುಲ್ ತಣದ ಮೇಲೆ ಪುಡಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಇದು ನಾನೀಗ ಆಲ್ರೆಡಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕಬೇಕು. ಈ ಒಗ್ಗರಣೆಗೆ ಏನೇನು ಬೇಕಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ಜೋನಿ ಬೆಲ್ಲ, ಉದ್ದಿನಬೇಳೆ, ಸಾಸಿವೆ ಕಾಳು, ಒಣಮೆಣಸು ಮತ್ತು ಕರ್ಬೇವಿನ ಸೊಪ್ಪು, ಇಷ್ಟನ್ನು ಒಗ್ಗರಣೆಗೆ ಬೇಕಾಗತ್ತೆ. ಜೋನಿ ಬೆಲ್ಲ ಮತ್ತು ಹುಣಸೆಹಣ್ಣು ಹುಳಿ ಮತ್ತೆ ಬೇಕಾಗತ್ತೆ. ಯಾಕೆ ಅಂತಂದರೆ ಅದು ಬಾಯಿ ಕಡ್ತಾ ಬರೋದಕ್ಕಾಗಿ ಸ್ವಲ್ಪ ಹುಳಿ ಆವಾಗ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಸ್ವಲ್ಪ ಹುಳಿ ಈಗ ಮತ್ತೆ ಹಾಕ್ಕೋತೀನಿ. ನೋಡಿ, ಮೊದಲು ಬಾಣಲಿಗೆ ನಾನು ಕೊಬ್ಬರಿ ಎಣ್ಣೆ ಇಟ್ಕೊಂಡು ಕಾದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಕಾಳು, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಇದಿಷ್ಟು ಹಾಕಿಬಿಟ್ಟು ನಾನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಪತ್ರೊಡೆ ಪುಡಿನ ಇದಕ್ಕೆ ಹಾಕಿ 2 ಚಮಚ ಜೋನಿ ಬೆಲ್ಲ, ಹುಣಸೆ ರಸ ಹಾಕಿ ಮತ್ತು ಸ್ವಲ್ಪ ಉಪ್ಪು, ಇವು ಮೂರು ಮತ್ತು ಎಕ್ಸ್ಟ್ರಾ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಸಣ್ಣ ಬೆಂಕಿಯಲ್ಲಿ ಒಂದು 10 ನಿಮಿಷ ಹಾಗೆ ಇಟ್ಕೋಬೇಕು. ನೋಡಿ, ಇದು ನಾನು ರೋಲ್ ಮಾಡಿದ್ನಲ್ವ, ಅದು ಎಲೆಗೆ ಹಚ್ಚಿ ರೋಲ್ ಮಾಡಿ ಬೇಯಿಸಿದ್ದು. ಇದನ್ನು ಚಾಕುಲಿ ತೆಳ್ಳ ಕಟ್ ಮಾಡ್ಕೋಬೇಕು. ನೋಡಿ, ಒಂದು ರೋಲಲ್ಲಿ 8ರಿಂದ 10 ಪೀಸ್ ಆಗುತ್ತೆ. ಹೀಗೆ ಚಾಕುಲಿ ನಿಧಾನವಾಗಿ ಕಟ್ ಮಾಡ್ಕೊಳ್ಬೇಕು. ಅದು ಫ್ರೈ ನಾನು ಸಣ್ಣ ಬೆಂಕಿಯಲ್ಲಿ ಇಟ್ಕೊಟ್ಟಿದ್ದೀನಿ. ನೋಡಿ, 8ರಿಂದ 10 ಪೀಸ್ ಆಗುತ್ತೆ. ಇದನ್ನು ನಾವು ನೋಡಿ, ಇದು ನಾನು ಫ್ರೈ ಮಾಡಿದ್ನಲ್ಲ ಅದು ಒಂದು ಪಾತ್ರೆಗೆ ಬರ ಮಾಡ್ಕೊಂಡಿದ್ದೀನಿ. ಇದೀಗ ರೆಡಿಯಾಗಿದೆ. ನೋಡಿ, ಇದು ದೋಸೆ ತವೆ ಮೇಲೆ ಎಣ್ಣೆ ಹಚ್ಚಿಬಿಟ್ಟು ಈ ಫ್ರೈನ ಕೆಸುವಿನ ಸೊಪ್ಪಿನ ರೋಲ್ನ ಎರಡು ಬದಿ ಎಣ್ಣೆ ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷ ಸಣ್ಣ ಬೆಂಕಿಲಿ ಫ್ರೈ ಮಾಡಿದರೆ ಪತ್ರೊಡೆ ರೋಲ್ ರೆಡಿ ಆಗುತ್ತೆ. ನೋಡಿ, ಇದು ಪತ್ರೊಡೆ ಫ್ರೈಡ್ ರೈಸ್ ಮತ್ತು ಪತ್ರೊಡೆ ರೋಲ್ ಎರಡೂ ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.